ಈ ಅಭಿಮಾನಿಗಳು ಮಾಡಿದ್ರಂತೆ, ಅವ್ರ ಫ್ಯಾನ್ಸ್ ಮಾಡಿದ್ರಂತೆ, ಇವೆಲ್ಲ ನಿಜವಾಗ್ಲೂ ಸುಳ್ಳು. ಯಾವ ನಿಜವಾದ ಫ್ಯಾನ್ಸು ಯಾವುದೇ ಕಾರಣಕ್ಕೂ ಇನ್ನೊಬ್ಬರ ಬಗ್ಗೆ ಅಥವಾ ಅವರ ಬಗ್ಗೆ ಕೇಡನ್ನ ಬಯಸುವಂಥ ಅಭಿಮಾನಿಗಳು ಇವತ್ತವರೆಗೂ ಪ್ರಪಂಚದಲ್ಲೇ ಇಲ್ಲ. ಅದು ಕರ್ನಾಟಕದಲ್ಲಂತೂ ಇರಕ್ಕೆ ಸಾಧ್ಯನೇ ಇಲ್ಲ. ನಾನೇನು ಹೇಳ್ತೀನಿ ಇವಾಗ, darshan ಸರ್ ಅವ್ರ ಫ್ಯಾನ್ಸು, dhruva sir ಅವರ ಫ್ಯಾನ್ಸು, ಧನ್ವೀರ್ ಗೌಡ ಅವರ ಫ್ಯಾನ್ಸು, ಪುನೀತ್ ಸರ್ ಅವರ ಫ್ಯಾನ್ಸು, ಅಶ್ವಿನಿ ಮೇಡಮ್ ಅವ್ರ ಫ್ಯಾನ್ಸು, ಸೊ ಇಷ್ಟು ಇವಾಗ ಇರೋದು ವಾಸ್ತವಕ್ಕೆ ಕಾಣ್ತಾ ಇರುವಂಥ ಇಷ್ಟೂ ಜನಗಳ ಫ್ಯಾನ್ಸು ಯಾವುದೇ ಕಾರಣಕ್ಕೂ ಇಂಥ ಹೇಸಿಗೆ ತಿನ್ನುವಂತಹ ಕೆಲಸ ಮಾಡೋದೇ ಇಲ್ಲ. ಯಾಕಂದ್ರೆ ನಿಜವಾದ ಅಭಿಮಾನಿ ಯಾರು ಇದನ್ನು ಮಾಡಲ್ಲ. ಒಗ್ಗಟ್ಟನ್ನು ಒಡಿಬೇಕು, ಒಬ್ಬರ ಮೇಲಿರೋ ಒಬ್ಬರ ಮೇಲಿರೋ ಗೌರವಗಳನ್ನ ಧಕ್ಕೆ ತರುವಂತಹ ಕೆಲಸ ಮಾಡಬೇಕು ಅನ್ನೋ ವಿಚಾರಕ್ಕೆ ಮಾಡ್ತಾ ಇರುವಂತಹ ಕೆಲಸ ಅಷ್ಟೇ ಇದು. ಹಾಯ್, ಹಲೋ, ನಮಸ್ತೆ, ಎ ಬಿ ಸಿ ನ್ಯೂಸ್ ಕರ್ನಾಟಕಕ್ಕೆ ಸ್ವಾಗತ. ನಾನು ಪಟ್ಟಾಭಿರಾಮ್. ಸ್ನೇಹಿತರೆ, ದುಃಖಕರವಾದಂಥ ವಿಚಾರ ಮತ್ತೆ ಒಂದು ನಮ್ಮ ಈ ಕನ್ನಡ ಫಿಲಮ್ ಇಂಡಸ್ಟ್ರಿನಲ್ಲಿ ಏನಾಗ್ತಾ ಇದೆ, ಏನಿ ಬೆಳವಣಿಗೆ, ನಿಜವಾಗ್ಲೂ ಬೇಜಾರಾಗುತ್ತೆ. ಸಾಕಷ್ಟು ಜನ ವೀಡಿಯೋಸ್ ಮಾಡಿದ್ದಾರೆ ಗೊತ್ತು. ನನಗೆ ತುಂಬ ಬೇಜಾರಾಗಿದ್ದ ವಿಷಯ ಏನಪ್ಪ ಅಂತಂದರೆ, ಯಾರ್ದೋ ಹೆಸರು ಯಾರ್ದೋ ಬಸರು ಅಂತಾರಲ್ಲ ಹಂಗೆ ಇಲ್ಲಿ ಮೇಯ್ನಾಗಿ ಟಾರ್ಗೆಟ್ ಆಗ್ತಾ ಇರೋದು ಒಂದು dboss darshan ಅವರು, ಮತ್ತು ಆ್ಯಕ್ಷನ್ ಪ್ರಿನ್ಸ್ dhruva sarja ಅವರು, ಮತ್ತು ಮತ್ತೊಂದೆಡೆ ನಮ್ಮ ashwini puneethrajkumar ಅವರು. ಈ ಮೂರು ಜನಕ್ಕೆ ಏಕಕಾಲದಲ್ಲಿ ಇವರ ಏಳಿಗೆ ಸಹಿಸದೇ ಇರುವಂಥವ್ರು ಮಾಡ್ತಿರುವಂತಹ ಏನಂತಾರೆ ಕಿಡಿಗೇಡಿಗಳು ಅಂತಾರೆ. ಸಾಮಾನ್ಯವಾಗಿ ಸಾಕಷ್ಟು ಜನ ಇದರ ಬಗ್ಗೆ ಚರ್ಚೆ ಕೂಡ ಮಾಡಿದ್ದಾರೆ. ಈ ಬೆಳವಣಿಗೆ ಎಷ್ಟು ಮಟ್ಟಕ್ಕೆ ಸರಿ, ಎಷ್ಟು ಮಟ್ಟಕ್ಕೆ ತಪ್ಪು, ಸರಿ ಅಂತೂ ಅಲ್ಲ, ನನ್ನೇ ಕ್ಷಮಿಸಿ, ಈ ಬೆಳವಣಿಗೆ ಸರಿ ಅಲ್ವೇ ಅಲ್ಲ. ಎಷ್ಟರ ಮಟ್ಟಿಗೆ ಇದು ನಮ್ಮ ಇಂಡಸ್ಟ್ರಿಯ ಮೇಲೆ ಪ್ರಭಾವ, ಕೆಟ್ಟ ಪ್ರಭಾವ ಬೀರುತ್ತೆ ಅನ್ನೋದಕ್ಕೆ ಈ ವಿಡಿಯೋ. ಸಾಕಷ್ಟು ದಿನಗಳಿಂದ ಒಂದು ಇದು ಶುರುವಾಗಿದ್ದು ಎಲ್ಲಿಂದ ಅಂತಂದರೆ, rcb ಅವರ ಒಂದು ಹೊಸ ಅಧ್ಯಾಯ ಶುರು ಅಂತ ಹೇಳಿ ಲೋಗೋ ಲಾಂಚ್ ಆಗಿ, ಜೆರ್ಸಿ ಲಾಂಚ್ ಆಗಿ ಸಾಕಷ್ಟು ದಿನಗಳ ಹಿಂದೆ ನಡೆದಂಥ ಒಂದು ವಿಚಾರಕ್ಕೆ ಈಗ ಸತತವಾಗಿ ಸೋಲ್ತಾ ಇರುವಂತಹ rcb ತಂಡಕ್ಕೆ ಏನಪ್ಪ ಸೋಲ್ತಾ ಇರೋದಕ್ಕೆ ಕಾರಣ ಅಂತ ಯಾವುದೋ ಒಂದು ಪೇಜ್ನಲ್ಲಿ ಅಥವಾ ಪೇಜ್ ವಿಚಾರನೂ ಬೇಡ ಏನೂ ಬೇಡ, ಆ ಪೇಜ್ನಲ್ಲಿ ashwini puneethrajkumar ರವರ ಬಗ್ಗೆ ಅವಹೇಳನಕಾರಿ ಹೇಳಿಕೆ ಅಂದರೆ ಸಾಮಾನ್ಯವಾಗಿ ನಮಗೇ ಒಂಥರ ಬೇಜಾರಾಗುತ್ತೆ. ಇನ್ನು ದೊಡ್ಡ ಮನೆ, ದೊಡ್ಡ ಕುಟುಂಬ, ನಮ್ಮ ಕನ್ನಡ ಇಂಡಸ್ಟ್ರಿನಲ್ಲೇ ಒಂದು ದೊಡ್ಡ ಮಟ್ಟದ ಹೆಸರು ತಗೊಂಡಂತಹ ಪುನೀತ್ ರಾಜ್ಕುಮಾರ್ ರವರ ಧರ್ಮಪತ್ನಿಯಾದ ashwini puneethrajkumar ಅವರ ಕುರಿತು ಕೆಟ್ಟ ಕೆಟ್ಟದಾಗಿ ಕಾಮೆಂಟ್ಗಳನ್ನ ಹಾಕಿರ್ತಾರೆ. ಆ ಪದಗಳನ್ನ ಉಪಯೋಗಿಸ್ಲೂಬಾರ್ದು. ಯಾಕಂದರೆ ನಾವು ಅಕ್ಕ ತಂಗಿದರ ಜೊತೆ ಹುಟ್ಟಿರ್ತೀವಿ, ಹೆಂಡತಿ ಮಕ್ಳಿರ್ತಾರೆ, ಮಕ್ಕಳು, ಅಕ್ಕ ತಂಗಿ, ಹೆಂಡತಿ. ಸೊ ಹೆಣ್ಣು ಅನ್ನೋದು ಸಾಕಷ್ಟು ಅವ್ರ ಜೊತೆನೇ ಬದುಕಬೇಕಾಗಿರುವಂಥ ಒಂದು ಜೀವನ ನಮ್ಮದು ಅಲ್ವೇ. ಸೊ ಎಷ್ಟು ಕೆಟ್ಟದಾಗಿ ಬರೆದಿದ್ದಾರೆ ಅಂತಂದರೆ ಸತತವಾಗಿ ಸೋಲೋದಕ್ಕೆ ಕಾರಣ ಅವರೇ ಅಂತ ನೇರವಾಗಿ ಟೀಕೆ ಮಾಡಿ ಬರೆದಿದ್ದುಂಟು. ಅದು ಬರೆದಿದ್ದು ಅಥವಾ ಪೋಸ್ಟ್ ಮಾಡಿದ್ದು ಯಾರು ಅಂತಲೂ ಹೇಳೋದಿಲ್ಲ. ಬೇಡ, ಇದು ಕಾಂಟ್ರವರ್ಸಿಗಳ ಮೇಲೆ ಕಾಂಟ್ರವರ್ಸಿ ಆಗೋಗ್ತದೆ. ನಾನು ಇರೋ ವಿಚಾರ ನೇರವಾಗಿ ಹೇಳಬೇಕು ಅಂತಂದರೆ ಇಲ್ಲಿ ಇವತ್ತು ನಡೆದಂಥ ಒಂದು ಬೆಳವಣಿಗೆ ಏನಪ್ಪ ಅಂತಂದರೆ, ನಮ್ಮ ಬಸವೇಶ್ವರ ನಗರ ಪೊಲೀಸ್ ಠಾಣೆಯಲ್ಲಿರುವಂತಹ ಸೈಬರ್ ಕ್ರೈಮ್ ಪೊಲೀಸ್ ಸ್ಟೇಷನ್ಗೆ ಇವತ್ತು dhruva sarja ಅವರ ಅಖಿಲ ಕರ್ನಾಟಕ dhruva sarja ಅಭಿಮಾನಿಗಳ ಬಳಗ ರಿಜಿಸ್ಟರ್ಡ್ ಇವರು ಏನು ಮಾಡ್ತಾರೆ, ಇವತ್ತು ಬಸವೇಶ್ವರ ನಗರದ ಒಂದು ಸೈಬರ್ ಸೆಲ್ಗೆ ಬಂದು ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟ್ ಏನಪ್ಪ ಅಂತಂದರೆ, ಆಕ್ಷನ್ ಪ್ರಿನ್ಸ್ dhruva sarjaರವರ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಸುಳ್ಳು ಸುದ್ದಿ ಹಬ್ಬಿಸುತ್ತಿರುವ ಬಗ್ಗೆ. ಏನಿದು ಸುಳ್ಳು ಸುದ್ದಿ ಅಂತಂದರೆ, ಈಗ ಸೋಷಿಯಲ್ ಮೀಡಿಯಾದಲ್ಲಿ ಏನಾಗ್ಬಿಟ್ಟಿದೆ ಅಂತಂದರೆ, ಯಾರ್ದೋ ಫೋಟೋ ಹಾಕೋದು, ಹೆಸರು ದೊಡ್ಡ ದೊಡ್ಡ ವ್ಯಕ್ತಿಗಳದ್ದು ಹಾಕೊಳ್ಳೋದು, ಇವಾಗ darshan ಅವ್ರ darshan ಅವ್ರ ಹೆಸರು ಹಾಕೊಳ್ಳೋದು, ಅಥವಾ ಧನ್ವೀರ್ ಗೌಡ ಅವ್ರ ಹೆಸರು ಹಾಕೊಳ್ಳೋದು, ಅಥವಾ dhruva sarja ಅವ್ರ ಹೆಸರು ಹಾಕೊಳ್ಳೋದು, ಯಾರು ಯಾರಿಗೂ ಯಾರ ಹತ್ರಕ್ಕೂ ಯಾರ ಸಹವಾಸನೂ ಬೇಡ ಅಂತಿರುವಂಥ ಯಶ್ ವಿಚಾರ ಕೂಡ ಇಲ್ಲಿ ಬಂದಿದೆ. ಯಶ್ ಅವ್ರದ್ದೊಂದು ಫೋಟೋ ಕೂಡ ಇದೆ, ನಾನು ಸಾಧ್ಯವಾದರೆ ಅದನ್ನು ಹಾಕ್ತೀನಿ, ನೀವು ನೋಡಿ. ಯಶ್ ಅವ್ರ ಫೋಟೋ ಕೂಡ ಹಾಕೊಂಡಿದ್ದಾರೆ. ಹೀಗೆ ಒಬ್ರಿಗೊಬ್ರು ಈ ಇಂಡಸ್ಟ್ರಿ ಹೆಂಗೆ ಅಂತಂದರೆ, ಈ ರಾಜಕೀಯದಲ್ಲಿ ಒಂದು ಮಾತಿದೆ, ರಾಜಕೀಯದಲ್ಲಿ ಯಾರು ಶತ್ರುಗಳಲ್ಲ, ಯಾರು ಮಿತ್ರರಲ್ಲ ಅಂತ. ಹಂಗೆ ನಮ್ಮ ಕನ್ನಡ ಇಂಡಸ್ಟ್ರಿನೂ ಅಷ್ಟೇ ತುಂಬ ಒಗ್ಗಟ್ಟಾಗೇ ಇದೆ. ಇಲ್ಲಿ ಕೆಲವರು ಈ ಒಗ್ಗಟ್ಟನ್ನ ಸಹಿಸದೇ ಇರುವಂಥವ್ರು ಫ್ಯಾನ್ಸ್ಗಳ ಮೇಲೆ ಆಗ್ತಾ ಇದ್ದಾರೆ. ಆದರೆ ನಿಜವಾದ ಫ್ಯಾನ್ಸು, ನಾನೇನು ಹೇಳ್ತೀನಿ ಇವಾಗ, darshan ಸರ್ ಅವ್ರ ಫ್ಯಾನ್ಸು, dhruva sir ಅವರ ಫ್ಯಾನ್ಸು, ಧನ್ವೀರ್ ಗೌಡ ಅವರ ಫ್ಯಾನ್ಸು, ಪುನೀತ್ ಸರ್ ಅವರ ಫ್ಯಾನ್ಸು, ಅಶ್ವಿನಿ ಮೇಡಮ್ ಅವ್ರ ಫ್ಯಾನ್ಸು, ಸೊ ಇಷ್ಟು ಇವಾಗ ಇರೋದು ವಾಸ್ತವಕ್ಕೆ ಕಾಣ್ತಾ ಇರುವಂಥ ಇಷ್ಟೂ ಜನಗಳ ಫ್ಯಾನ್ಸು ಯಾವುದೇ ಕಾರಣಕ್ಕೂ ಇಂಥ ಹೇಸಿಗೆ ತಿನ್ನುವಂತಹ ಕೆಲಸ ಮಾಡೋದೇ ಇಲ್ಲ. ಯಾಕಂದ್ರೆ ನಿಜವಾದ ಅಭಿಮಾನಿ ಯಾರು ಇದನ್ನು ಮಾಡಲ್ಲ. ಇವರ ಮೇಲಿರುವ ಅಭಿಮಾನವನ್ನು ಸಹಿಸದೇ ಇರುವಂತಹ ಕೆಲವು ಕಿಡಿಗೇಡಿಗಳು ಇವರ ಮಧ್ಯೆ ಒಂದು ವಿರಸ ತರಬೇಕು, ಅಥವಾ ಇವರ ಒಂದು ಒಡನಾಟ ಆಗಲಿ, ಇವರ ಒಗ್ಗಟ್ಟನ್ನು ಒಡಿಬೇಕು, ಒಬ್ಬರ ಮೇಲಿರೋ ಒಬ್ಬರ ಮೇಲಿರೋ ಗೌರವಗಳನ್ನ ಧಕ್ಕೆ ತರುವಂತಹ ಕೆಲಸ ಮಾಡಬೇಕು ಅನ್ನೋ ವಿಚಾರಕ್ಕೆ ಮಾಡ್ತಾ ಇರುವಂತಹ ಕೆಲಸ ಅಷ್ಟೇ ಇದು. ಯಾವುದೇ ಕಾರಣಕ್ಕೂ ಒಬ್ಬ ಅಭಿಮಾನಿ ಇನ್ನೊಬ್ಬ ಅಭಿಮಾನಿ ಅಥವಾ ಇನ್ನೊಬ್ಬ ಆರಾಧಿಸುವಂತಹ ವ್ಯಕ್ತಿಗಳ ವಿರುದ್ಧವಾಗಿ ಯಾವತ್ತೂ ಬರೆಯಲ್ಲ, ಪೋಸ್ಟ್ ಮಾಡಲ್ಲ. ಇದು ಸತ್ಯವಾಗ್ಲೂ ಹೇಳ್ತಾ ಇರುವಂತಹ ಒಬ್ಬ ನಿಜವಾದ ಅಭಿಮಾನಿ.
ನಾನಿಲ್ಲಿ darshan ಅವರ ಅಭಿಮಾನಿ, dhruva ಅವರ ಅಭಿಮಾನಿ, ಧನ್ವೀರ್ ಅವರ ಅಭಿಮಾನಿ, ಪುನೀತ್ ಅವರ ಅಭಿಮಾನಿ ಅಥವಾ ಯಶ್ ಅವರ ಅಭಿಮಾನಿ ಅಂತ ಹೇಳ್ತಾ ಇಲ್ಲ. ಒಬ್ಬ ಕನ್ನಡಿಗನಾಗಿ ಕನ್ನಡದಲ್ಲಿ ಇರುವಂತಹ ಕೆಲವೇ ಕೆಲವು ನಾಯಕ ನಟರು ನಿಜವಾಗ್ಲೂ ನಮ್ಮ ಇಂಡಸ್ಟ್ರಿಗೆ ಈಗ ಒಂದು ಪುಷ್ಟಿ ತರುವಂತಹ ಕೆಲಸ ಆಗ್ತಾ ಇದೆ. ದೊಡ್ಡ ಮಟ್ಟಕ್ಕೆ ಎಲ್ಲ ಸಿನಿಮಾಗಳು ರೀಚ್ ಆಗ್ತಾ ಇದೆ. ಇಂಥ ಸಮಯದಲ್ಲಿ ನೀವು ಎಲ್ಲೋ ಒಂದು ಕಡೆ ಹಿಂಗೆ ಇದೆ ಅನ್ನೋದನ್ನ ದೂರ ಮಾಡಿಸೋದು ಎಷ್ಟರ ಮಟ್ಟಿಗೆ ಸರಿ ಅಂತ ನನ್ನ ಅನಿಸಿಕೆ ಅಷ್ಟೇ. ಯಾವುದೇ ಕಾರಣಕ್ಕೂ ನೀವು ಅನ್ಕೊಂಡಿರ್ಬೋದು ಇಂಥ ಕೆಲಸಗಳನ್ನ ಮಾಡಿದ್ರೆ ಇವ್ರನ್ನೆಲ್ಲ ದೂರ ಮಾಡ್ಬೋದು, ಇವ್ರನ್ನೆಲ್ಲ ಆಚೆ ಹಾಕ್ಬೋದು, ಅಥವಾ ಇವ್ರನ್ನ ಒಬ್ರನ್ನೊಬ್ರು ಮೀಟೇ ಮಾಡದೇ ಇರೋಂಗೆ ಇವರಿಬ್ಬರ ಮಧ್ಯೆ ಒಡಕ್ ತರ್ಬೋದು ಅಂತ ಅನ್ಕೊಂಡು ನೀವೇನಾರು ಮಾಡ್ತಾ ಇದ್ರೆ ಇದು ನಿಜಕ್ಕೆ ಅಥವಾ ಸತ್ಯಕ್ಕೆ ದೂರವಾದಂಥದ್ದು. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಟೆಕ್ನಾಲಜಿ ವೈಸು ತಿಳ್ಕೊಂಡಿರುವಂತಹ ನನ್ನಂಥ ಕೆಲವೊಂದು ವ್ಯಕ್ತಿಗಳಿಗೆ ಗೊತ್ತು ಇದು ಯಾರು ಪೋಸ್ಟ್ ಮಾಡಿರ್ತಾರೆ, ಎಲ್ಲಿಂದ ಮಾಡಿರ್ತಾರೆ, ಹೇಗೆ ಮಾಡಿರ್ತಾರೆ. ಈಗೇನು ಫಿಂಗರ್ ಟಿಪ್ಸಲ್ಲೆಲ್ಲ ಮೊಬೈಲ್ ಇರ್ತದೆ, ಹಿಂಗೆ ಮಾಡಿ ಹಂಗೆ ಮಾಡಿ ಹಿಂಗೆ ಮಾಡಿ ಅಂತ ಮಾಡ್ಬಿಡ್ಬೋದು ಅಂತ ಅನ್ಕೊಂಡಿದ್ರೆ ನಿಜವಾಗ್ಲೂ ಇದು ಸ್ವಲ್ಪ ದಿವಸಗಳ ಮಟ್ಟೆ ಸ್ವಲ್ಪ ದಿವಸಗಳ ಮಟ್ಟಿಗೆ ನಿಮಗೆ ಖುಷಿ ಕೊಡ್ಬೋದು. ಸ್ಯಾಡಿಸ್ಟ್ಗಳು ಅಂತ ಹೇಳ್ತಾರೆ, ಇನ್ನೊಬ್ಬರಿಗೆ ನೋವು ಕೊಟ್ಟು ತಾನು ನಗುವಂಥದ್ದು. ಸೊ ಈ ಕೆಲಸ ಮಾಡ್ತಾ ಇರುವಂಥ ಸ್ಯಾಡಿಸ್ಟ್ಗಳಿಗೆ ಸಾಕಷ್ಟು ಆದಷ್ಟು ಬೇಗ ನಮ್ಮ ಸೈಬರ್ ಕ್ರೈಮ್ ಪೊಲೀಸವ್ರು ಏನಿದ್ದಾರೆ ಸಾಕಷ್ಟು ಫಾಸ್ಟ್ ಇದ್ದಾರೆ ಕಣ್ರಿ, ಸ್ವಲ್ಪ ಹುಷಾರು. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ತಪ್ಪು ಮಾಡೋನು ಒಂದಲ್ಲ ಒಂದು ದಿವಸ ತಗ್ಲಾಕಂಡೆ ತಗ್ಲಾಕತ್ತಾರೆ. ಸೊ ನೀವು ಉಳ್ಕೊಳ್ಳೋ ಅಂಥದ್ದಂತೂ ನನಗೆ ಗೊತ್ತಿಲ್ಲ. ಯಾರ್ಯಾರೋ ಸಿಗಾಕೊಂಡಿದಾರಂತೆ, ಅವ್ರು ಮಾಡಿಲ್ವಂತೆ, ಇವ್ರು ಮಾಡಿಲ್ವಂತೆ, ಈ ಅಭಿಮಾನಿಗಳು ಮಾಡಿದ್ರಂತೆ, ಅವ್ರ ಫ್ಯಾನ್ಸ್ ಮಾಡಿದ್ರಂತೆ, ಇವೆಲ್ಲ ನಿಜವಾಗ್ಲೂ ಸುಳ್ಳು. ಯಾವ ನಿಜವಾದ ಫ್ಯಾನ್ಸು ಯಾವುದೇ ಕಾರಣಕ್ಕೂ ಇನ್ನೊಬ್ಬರ ಬಗ್ಗೆ ಅಥವಾ ಅವರ ಬಗ್ಗೆ ಕೇಡನ್ನ ಬಯಸುವಂಥ ಅಭಿಮಾನಿಗಳು ಇವತ್ತವರೆಗೂ ಪ್ರಪಂಚದಲ್ಲೇ ಇಲ್ಲ. ಅದು ಕರ್ನಾಟಕದಲ್ಲಂತೂ ಇರಕ್ಕೆ ಸಾಧ್ಯನೇ ಇಲ್ಲ. ಇದನ್ನೆಲ್ಲ ನೋಡ್ಕೊಂಡಿದ್ದು ಮಾಡಲೇಬೇಕು, ಇವ್ರನ್ನ ದೂರ ಮಾಡಲೇಬೇಕು ಅನ್ನೋ ಉದ್ದೇಶ ಇರುವಂಥವ್ರು ಮಾತ್ರ ಇದನ್ನ ಮಾಡ್ತಾರೆ. ಸಾಕಷ್ಟು ಬಾರಿ ಹೇಳಿದ್ದೀನಿ ಅನ್ಸುತ್ತೆ. ಆದರೆ ಏನಕ್ಕೆ ಇದನ್ನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂತಂದರೆ, ಇಂಥ ಬೆಳವಣಿಗೆಗಳಿಗೆ ಇನ್ನು ಮುಂದೆ ಸ್ಟಾಪ್ ಆಗೇ ಆಗುತ್ತೆ. ಇದು ಯಾವ ಮಟ್ಟಕ್ಕೆ ತಾರಕಕ್ಕೆ ಹೋಗ್ತಾ ಇದೆ ಅಂತಂದರೆ, ಒಂದು ಕಡೆ darshan ಅವರು ಆಪರೇಷನ್ ಮಾಡ್ಕೊಂಡು ಹಾಸ್ಪಿಟ್ಲ್ನಲ್ಲಿದ್ದಾರೆ, ಕೈ ಅವ್ರಿಗೆ ಏಟಾಗಿರೋದ್ರಿಂದ. ಇನ್ನೊಂದು ಕಡೆ dhruva sarja ಅವರು ಸಾಕಷ್ಟು ಬ್ಯುಸಿ ನಟ, ಅವರು ಒಳ್ಳೊಳ್ಳೆ ಚಿತ್ರಗಳು ನ್ಯಾಷನಲ್ ಲೆವೆಲ್ ಮಟ್ಟದ ಚಿತ್ರಗಳನ್ನ ಮಾಡ್ತಾ ಇದ್ದಾರೆ. ಮಾರ್ಟಿನ್ ಅನ್ನೋದು, ನಂತರ ಕೇಡಿ ಕೂಡ ಎರಡು ಸಿನಿಮಾಗಳು ಕೂಡ ರಿಲೀಸಿಗೆ ರೆಡಿ ಇದೆ. ಇನ್ನೊಂದು ಕಡೆ ಧನ್ವೀರ್ ಗೌಡ ಅವರು ಕ ಸಿನಿಮಾ ವಾಮನ ಕೂಡ ರೆಡಿ ಇದೆ. ಮತ್ತೊಂದೆಡೆಯಲ್ಲಿ ಅಶ್ವಿನಿ ಮೇಡಮ್ ಅವರು ಸಾಕಷ್ಟು ಹೊಸ ಪ್ರತಿಭೆಗಳಿಗೆ ಪಿ ಆರ್ ಕೆ ಪ್ರೊಡಕ್ಷನ್ಸಿಂದ ಹೊಸ ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಡ್ತಾ ಇದ್ದಾರೆ. ಇಂಥ ಹೊತ್ತಲ್ಲಿ ಬೆಳವಣಿಗೆ ನಮ್ಮ ಕನ್ನಡ ಇಂಡಸ್ಟ್ರಿನಲ್ಲಿ ಇರುವಂತಹ ಬೆಳವಣಿಗೆ ಆಗಲೇ ಕೂಡ್ದು ಅನ್ನೋ ಉದ್ದೇಶ ಇರುವಂಥವರೇ ಇದನ್ನೆಲ್ಲ ಮಾಡ್ತಾ ಇರೋದು.
ಯಾವುದೇ ಕಾರಣಕ್ಕೂ ಇಲ್ಲಿಯವರಂತೂ ಮಾಡ್ತಾ ಇಲ್ಲ, ಇದನ್ನ ನಾನು ಸ್ಪಷ್ಟವಾಗಿ ಹೇಳ್ತೀನಿ. ಯಾಕೆಂತಂದ್ರೆ ಇಲ್ಲಿ ಹುಚ್ಚು ಅಭಿಮಾನಿಗಳಿದ್ದಾರೆ ಹೊರತು ಒಬ್ಬ ವ್ಯಕ್ತಿ ವ್ಯಕ್ತಿತ್ವನ ಇಷ್ಟಪಟ್ಟು ಅಭಿಮಾನ ಮಾಡ್ತಾರೆ ಹೊರತು ಇಲ್ಲಿ ಇನ್ನೊಬ್ಬ ಅಭಿಮಾನಿಗೆ ಅಥವಾ ಇನ್ನೊಬ್ಬ ಆರಾಧ ಆರಾಧನೆ ಮಾಡ್ತಾರಲ್ಲ ಆ ವ್ಯಕ್ತಿಗೆ ಯಾರಾದರೂ ಆಗ್ಬೋದು. ಅದು ಶತಾಯ ಗತಾಯ ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಷು ಎಂತೆಂಥ ಮಹಾನ್ ನಟರಿದ್ರು ಇಲ್ಲಿ. ಅಂದ ಆವಾಗಿನ ಕಾಲದಿಂದನೂ ಕೂಡ ಈ ಫ್ಯಾನ್ ವಾರ್ಗಳು ಬರ್ತಾ ಇದೆ. ಆದರೆ ಈ ಫ್ಯಾನ್ ವಾರ್ಗಳನ್ನ ತಂದಿಕ್ಕೋರು ಫ್ಯಾನ್ಸ್ ಅಲ್ಲ. ಯಾವುದೇ ಕಾರಣಕ್ಕೂ ಫ್ಯಾನ್ಸ್ಗಳು ಇಲ್ಲಿ ನಿಜವಾಗ್ಲೂ ಅವ್ರ ಪಾತ್ರನೇ ಇರಲ್ಲ. ನಾನು ಹೇಳದ್ನಲ್ಲ, ನಿಜವಾದ ಫ್ಯಾನ್ಸ್, ನಿಜವಾದ ಅಭಿಮಾನಿಗಳು ಮಾಡುವಂಥ ಕೆಲಸನೇ ಅಲ್ಲ ಇದು. ಇದು ಹೊರಗಿನವ್ರು ಯಾರೋ ನಮ್ಮ ಇಂಡಸ್ಟ್ರಿನ ಹಾಳು ಮಾಡಬೇಕು, ಒಗ್ಗಟ್ಟನ್ನ ಹಾಳು ಮಾಡಬೇಕು, ಕನ್ನಡ ಚಲನಚಿತ್ರಗಳನ್ನ ಧೂಳಿಪಟ ಮಾಡಬೇಕು, ಇಲ್ಲಿ ಬೇರೆ ಭಾಷೆಯವರು ಬಂದು ರಾರಾಜಿಸ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡಿರೋರೆ ಈ ಒಂದು ಕೆಲಸನ ಮಾಡ್ತಾ ಇರೋದು ಅನ್ನೋದು ನನ್ನ ಅಭಿನಯ, ಆ ಏನಂತಾರೆ ಅಭಿಪ್ರಾಯ. ಯಾವುದೇ ಕಾರಣಕ್ಕೂ ಇದು ಹೇಳ್ತಿದ್ದೀನಲ್ಲ, ಇವತ್ತು ಈ ಪೋಸ್ಟು ಏನಕ್ಕೆ ಅಥವಾ ವಿಡಿಯೋ ಏನಕ್ಕೆ ಮಾಡಿರೋದು ಅಂತಂದರೆ, ಧ್ರುವ ಸರ್ ಅವರ ಅಭಿಮಾನಿಗಳು ಹೋಗಿ ಕಂಪ್ಲೇಂಟ್ ಕೂಡ ಲಾಡ್ಜ್ ಮಾಡಿದ್ದಾರೆ. ಆದಷ್ಟು ಬೇಗ ತಗ್ಲಾಕೊಳ್ಳೋದಂತೂ ಗ್ಯಾರಂಟಿ. ಸೊ ಇವಿಷ್ಟು ಹೇಳಬೇಕಾಗಿತ್ತು. ನಾನು ಯಾರ ಪರವಾಗೂ ಇಲ್ಲ, ಯಾರ ವಿರುದ್ಧವಾಗೂ ಇಲ್ಲ. ಕನ್ನಡ ಸಿನಿಮಾಗಳ ಪರವಾಗಿ ನಾನು ಇರ್ತೀನಿ, ಒಬ್ಬ ಅಪ್ಪಟ ಕನ್ನಡಿಗನಾಗಿ ಅಷ್ಟೇ ಹೊರತು ಬೇರೆ ಉದ್ದೇಶ ಏನೂ ಇಲ್ಲ. ಸಪೋಸ್ ಇನ್ನು ಮುಂದಕ್ಕೆ ಮಾಡ್ತೀರಾ, ಇದೇ ಚಟುವಟಿಕೆಗಳು ಮಾಡ್ತೀರಾ, ನಮ್ಮಲ್ಲಿರೋ ಒಗ್ಗಟ್ಟನ್ನ ತೆಗಿಬೇಕು, ಕನ್ನಡ ಇಂಡಸ್ಟ್ರಿನ ಹಾಳು ಮಾಡಬೇಕು ಅಂತ ಕಾಯ್ಕೊಂಡಿರೋರು ನಿಜವಾಗ್ಲೂ ಇನ್ನು ನಿಮಗೆ ಉಳಿಗಾಲ ಇಲ್ಲ. ದಯವಿಟ್ಟು ಇನ್ನು ಮುಂದಕ್ಕೆ ಇದನ್ನೆಲ್ಲ ನಿಲ್ಲಿಸುವಂಥ ಕೆಲಸನ ಮಾಡಿದ್ರೆ ಉತ್ತಮ. ಸೊ ಇಷ್ಟು ಇವಿಷ್ಟಾಗಿತ್ತು ಸ್ನೇಹಿತರೆ. ಧನ್ಯವಾದಗಳು. A B C news Karnataka.